ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನ ಮಡಿಕೇಶ್ವರ ಗ್ರಾಮಕ್ಕಿಂದು ವಿಜಯಪುರ ಜಿಲ್ಲೆಯ ಲೋಕಾಯುಕ್ತರು ಮತ್ತು ಅಬಕಾರಿ ಇಲಾಖೆಯ ಡಿವೈಎಸ್ಪಿ ಬಸವನ ಬಾಗೇವಾಡಿ ಡಿವೈಎಸ್ಪಿ ಮತ್ತು ಸಿಪಿಐ ಮುದ್ದೇಬಿಹಾಳ ಸಿಬ್ಬಂದಿಗಳು ಮಡಿಕೇಶ್ವರ ಗ್ರಾಮಕ್ಕೆ ಭೇಟಿ ನೀಡಿದರು. ಮಡಿಕೇಶ್ವರ ಗ್ರಾಮದಲ್ಲಿ ಸಾರಾಯಿ ಮಾರಾಟವನ್ನು ನಿಷೇಧ ಮಾಡಲು ಎಲ್ಲರೂ ಕೈ ಜೋಡಿಸಬೇಕು ಅಂತ ಗ್ರಾಮಸ್ಥರಲ್ಲಿ ಮನವಿಯನ್ನು ಮಾಡಿದರು. ಗ್ರಾಮೀಣ ಪ್ರದೇಶದಲ್ಲಿ ಸಾರಾಯಿ ಮಾರಾಟ ಮಾಡುವುದಾಗಲಿ, ಕಳ್ಳಬಟ್ಟಿ ಸಾರಾಯಿ ಮಾಡುವುದಾಗಲಿ ಅಂತಹ ಕೆಲಸವನ್ನು ಮಾಡಿದರೆ ಅಂತಹ ವ್ಯಕ್ತಿಗಳ ವಿರುದ್ಧ ಕಾನೂನು ಚೌಕಟ್ಟಿನಲ್ಲಿ ಕಠಿಣ ಕ್ರಮ ಜರುಗಿಸಲಾಗುವುದು ಅಂತ ಎಚ್ಚರಿಕೆ ನೀಡಿದರು. ಗ್ರಾಮದಲ್ಲಿ ಸಾರಾಯಿ ಮಾರಾಟಗಾರರಿಗೆ ನೋಟಿಸ್ ನೀಡಿ ಪೊಲೀಸ್ ಇಲಾಖೆ ಮತ್ತು ಅಬಕಾರಿ ಇಲಾಖೆಗೆ ಗುಪ್ತವಾಗಿ ಮಾಹಿತಿ ನೀಡಬೇಕು ಅಂತ ಗ್ರಾಮಸ್ಥರಲ್ಲಿ ಮನವಿಯನ್ನು ಮಾಡಿದರು. ಸಾರಾಯಿ ಮುಕ್ತ ಗ್ರಾಮ ಮಾಡೋದಕ್ಕೆ ಎಲ್ಲರ ಸಹಕಾರ ಅಗತ್ಯವಂತ ಹೇಳಿದರು. ಗ್ರಾಮದಲ್ಲಿ ಸಾರಾಯಿ ಮಾರಾಟ ಮಾಡುವುದು ನಿಲ್ಲಿಸದೇ ಇದ್ದರೆ ಅಂಥವರ ವಿರುದ್ಧ ಕ್ರಮವನ್ನು ಜರುಗಿಸ್ತೇವೆ. ಸರ್ಕಾರದ ಗ್ಯಾರಂಟಿ ಯೋಜನೆಗಳನ್ನು ಅವರಿಗೆ ರದ್ದುಪಡಿಸ್ತೇವೆ. ಪಂಚಾಯಿತಿಯಲ್ಲಿ ಬರುವ ಯಾವುದೇ ಯೋಜನೆ ಆಗಲಿ, ರೇಷನ್ ಆಗಲಿ ಎಲ್ಲವೂ ಕೂಡ ಅವರಿಗೆ ನೀಡೋದಿಲ್ಲ ಅಂತ ಖಡಕ್ಕಾಗಿ ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಲೋಕಾಯುಕ್ತ ಅಧಿಕಾರಿಗಳು, ಅಬಕಾರಿ ಇಲಾಖೆ ಅಧಿಕಾರಿಗಳು, ಪೊಲೀಸ್ ಇಲಾಖೆ ಅಧಿಕಾರಿಗಳು, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು, ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಸದಸ್ಯರು, ಗ್ರಾಮದ ಅನೇಕ ಗಣ್ಯರು, ಮುಖಂಡರು ಈ ಸಂದರ್ಭದಲ್ಲಿ ಪಾಲ್ಗೊಂಡಿದ್ದರು. ವರದಿ ಬಂದೇ ನವಾಜ್ ಕೋಳ್ಯಾಳ್, ತಾಳಿಕೋಟೆ.
ಮಾಡೋದಲ್ಲದೆ ಮತ್ತೆ ಬಾಂಡ್ ಓವರ್ ಮಾಡಿಸಿದಾರೆ ತಹಶೀಲ್ದಾರ್ ಹತ್ರ. ಅವರ ಹೊಲದ ಮೇಲೆ ಬೋಜ ಏರ್ಸಿದಾರೆ ಐದು ಲಕ್ಷ ಹತ್ತು ಲಕ್ಷ. ಅವ್ರೇನಾದ್ರೂ ಮತ್ತೊಂದು ಸರಿ ಕೇಸ್ ಆದ್ರೆ ಅಷ್ಟು ಅಮೌಂಟ್ ಅವರು ಗೌರ್ಮೆಂಟಿಗೆ ತುಂಬಬೇಕು. ಇದನ್ನು ಕೂಡ ಮಾಡ್ತೀವಿ. ಇದನ್ನು ಕೂಡ ನಿಮ್ಮವರಿಗೆ ತಿಳಿಸಿ ಹೇಳಿಸಿ ಅವರು ಹೇಳ್ತಾರೆ ಇನ್ನೂ ಅದ್ರ ಬಗ್ಗೆ ಸವಿಸ್ತಾರವಾಗಿ. ಯಾರು ನಮ್ಮೂರೇ, ಯಾರು ಹೊರಗಿನವರಲ್ಲ. ಹ್ಮ್ ಇಲ್ಲಿ ಆಮೇಲೆ ಇನ್ನೊಂದು, ಇಲ್ಲಿ ನೀವು ಅಧ್ಯಕ್ಷರಾಗಿ
ತಂಡದಾಗ ಎಲ್ಲ ಕೆಲವೊಬ್ರು ಎಲ್ಲರೂ ಮಾಡಲ್ಲ ಸರ್, ಒಬ್ರು ಯಾರೋ ಒಬ್ರು ಮಾಡ್ತಿರ್ತಾರೆ ಸರ್.
ಅಧ್ಯಕ್ಷರಾಗಿ ಮೆಂಬರ್ಗಳಾಗಿ ಬಂದ್ಮೇಲೆ ನೀವು ಯಾರು ಒಂದು ಪಾರ್ಟಿಯವರಲ್ಲ, ಒಂದು ಜಾತಿಯವರಲ್ಲ, ಇಡೀ ಊರಿಗೆ ಸಂಬಂಧಿಸಿದವರು. ಹಾ, ನಿಮ್ಮ ನಿಮ್ಮ ಅಂಡರ್ ಒಂದು ತಂಡ ಬರುತ್ತಂದ್ರೆ ಅಲ್ಲಿ ಕೂಡ ಡೆವಲಪ್ಮೆಂಟ್ ಮಾಡಿಸಿ. ಯಾರ್ಯಾರು ತಂಡದವರು ಮಾರ್ತಾ ಇದಾರೆ, ಯಾರ್ಯಾರು ನಿಮ್ಗೆ ಗೊತ್ತಾಗ್ತದೆ, ಕರ್ಸಿ ಕರ್ಸ್ಬಿಟ್ಟು ಇದು ಮಾಡಿ. ಅಷ್ಟ್ರು ಕೂಡ್ರಿ, ಕೂಡ್ಬಿಟ್ಟು ಅವ್ರಿಗೆ note P D O notice issue ಮಾಡ್ರಿ, ಇಂಥ ಮೀಟಿಂಗಿಗೆ ತಾವು ಬರ್ಬೇಕು ಅಂತಂದು. ಕಾರಣ ಇಶ್ಯೂ ಮಾಡ್ಬೇಡ್ರಿ, ಹಿಂಗೆ ನಡೆದಿದೆ, ಇದ್ರ ಬಗ್ಗೆ ಡಿಸ್ಕಸ್ ಮಾಡೋದಾದ್ರೆ ತಾವುಗಳು ಬರ್ಬೇಕು. ಹಿಂಗೆ ನೋಟಿಸ್ ಲೀಗಲಿ ನೋಟಿಸ್ ಇಶ್ಯೂ ಮಾಡಿ ಕರ್ಸಿ.
ಈಗ ನಾನು ಒಂದು ಈ ಪರ ನಿಮ್ಗೆ O C O T C ಇರ್ತತಲ್ಲ, ninety M L one one eighty M ಎಲ್ದು, ಅದನ್ನ ಇಂತಿಷ್ಟು ಒಯ್ಯಾಕಂತ ಅವಕಾಶ ಇರ್ತದೆ ನನಗೆ.
ಹ್ಞೂ
ಬಟ್ ಮಾರಕ್ಕೆ ಅವಕಾಶ ಇಲ್ಲ, ಒಯ್ಯಾಕ ಅವಕಾಶ ಐತಿ. ಸೊ ಬಾರ್ ಓನರ್ಗಳು ಅವರು ಇವ್ರೇನಂತಾರೆ, ನಾಳೆ ಅವ್ರು ಕೋರ್ಟ್ನಾಗ ಅಥವಾ ನಮಗೆ ಪೊಲೀಸರು ಏನ್ರ ಇನ್ವೆಸ್ಟಿಗೇಷನ್ ಮಾಡಾಕ ಅವ್ರು ಹೇಳೋದು, ನಮ್ಗೇನ್ ಗೊತ್ತ್ರಿ ಸಾಹೇಬ್ರ, ಅವ್ರು ಮಾರಕ್ ಒಯ್ಯಾಕತ್ತಾರೋ ಕುಡಿಯಾಕ ಒಯ್ಯಾಕತ್ತಾರೋ, ಈ ಒಬ್ಬ ವ್ಯಕ್ತಿಗೆ ಇಷ್ಟು ಕೊಡ್ಬೋದು ನಾವು ಕೊಟ್ಟಿದೀವಿ ಅಂತಾರ ಅವ್ರು.
ಹ್ಮ್.
ಬಟ್ ಅದು ಜಾಸ್ತಿ ಕೊಟ್ಟಿದ್ದ ಅಂತಂದ್ರೆ ಅದು ತಪ್ಪಾಗತ್ತೆ. ಸೊ ಆ ಟೈಮಲ್ಲಿ ಅವ್ನು ನಾವು
ಎರಡು ಬಾಟ್ಲಿ ಎರಡು ಬಾಟ್ಲಿ ಕೊಟ್ಟರೆ ಸಮಸ್ಯೆ ಇಲ್ಲ ಸರ್, ಬಾಕ್ಸ್ ಗಟ್ಟಲೆ ಕೊಟ್ಟರೆ ಮಾರಿಲ್ಲ.
ಹಾ ಅವಾಗ ಮಾತ್ರ ಅವ್ರ ಮೇಲೆ ಕೇಸ್ ಹಾಕೋಬಹುದು, ನಾವು ಹಾಕೋಬಹುದು ಅವಾಗ ಹಾಕೋಬಹುದು.
ಸೀಲ್ ಅಂಥವೆಲ್ಲ ಸೀಲೇ ಮಾಡಿದ್ದೀವಿ ನಾವು. ವೆಹಿಕಲ್ ವೆಹಿಕಲ್ ಕೂಡ ಸೀಲ್
ಸರ್ಗೆ ಅವ್ರ ಮೇಲೆ ಕ್ರಮ ಮಾಡ್ಲಿಕ್ಕೆ ಅಥವಾ ಲೈಸೆನ್ಸ್ ಕ್ಯಾನ್ಸಲ್ ಮಾಡ್ಲಿಕ್ಕೆ ನಾವು ರಿಪೋರ್ಟ್ ಕೊಡ್ಬೋದು ಅವ್ರಿಗೆ.
ಕೊಡ್ಬೋದು ನಾವು.
ಇವನ್ ನೀವು ಇವಾಗ ನೀವು ಕೊಡ್ಬೋದು.
ನೀವು ಕೊಡ್ಬೋದು.
ಅಂತ ಅಂಗಡಿಗಳನ್ನ ಸಸ್ಪೆಂಡ್ ಮಾಡಿಸ್ತೀವಿ ನಾವು. ಆ ಥರ
ಈಗ ಅದೇ ದೊಡ್ಡ ಅನುಕೂಲ ಆಗ್ಬಿಟ್ಟದ ಸರ್. ಅವ್ರ ಇಲ್ಲಿ ಬಂದ ಊರಿಗೆ ಬಂದು ಕೊಟ್ಟು ಹೋಗ್ತಾರೆ ಸರ್.
ಭಾಳ ಅನುಕೂಲ. ಈ ನಮ್ಮಲ್ಲಿ ನಮ್ಮ ಈಗ ಬಾರ್ ಪಂಚಾಯತಿ ಒಳಗೆ ಮತ್ತು ಮಡಿಕೇಶ್ವರ ಪಂಚಾಯತಿ ಒಳಗೆ ಎರಡು ತಾಂಡ ಅದಾವ ರೀ, ಎರಡು.
ಇವಾಗ ಒಂದು ಇಲ್ಲಿ ನೋಡ್ರಿ ಇವ್ರೆ, ಪಡೇಕ್ನೂರಿಗೆ ಲೋಕಾಯುಕ್ತ ಸಾಹೇಬರು ಬಂದಾಗ ನಿಮ್ಮೂರ ಹೆಣ್ಮಕ್ಳು ಕೂಡ ಬಂದಿದ್ರು ಮಡಿಕೇಶ್ವರದ ಪ್ಲಸ್ ಬ್ಯಾಕ್ವರ್ಡ್, ಆಮೇಲೆ ಈ ಕಡೆ ಎಲ್ಲ ಸುತ್ತಮುತ್ತ ಒಂದು ನಾಲ್ಕೈದು ವಿಲೇಜ್ ಬಂದಿದ್ರು.
ಬರ್ರಿ, ಕುಂಡ್ರ ಬರ್ರಿ. ಬರ್ರಿ.
ಬಂದು ಅವರು ಕಣ್ಣೀರು ತೆಗೆದ್ರು ಸಾಹೇಬ್ರ ಮುಂದೆ. ನಮ್ಮ ತಾಳಿ ಮಾರೋ ಮಾರ್ ತಾಳಿ ಮಾರಿ ಕುಡಿದು ಬರ್ತಾರೆ ಸರ್ ಅಂತಾನೆ ಹೇಳಿದ್ರು ಅವ್ರು.
ಬರ್ರಿ.
ಮಾರೋ ಪರಿಸ್ಥಿತಿ ಬಂದದಂತ ಹೇಳಿಲ್ಲ, ಮಾರ್ತಾ ಇದ್ದಾರೆ ಅಂತಾನೆ ಹೇಳಿದ್ರು. ಇದು ಒಂದು ಗಂಭೀರ ವಿಷಯ. ಮತ್ತು ಎರಡನೇದು ಇನ್ನೊಂದೇನಪ್ಪ ಅಂದರೆ, ವಿದ್ಯಾರ್ಥಿಗಳು ಬಲಿ ಆಗ್ತಾ ಇದ್ದಾರೆ. ಇನ್ನೂ ಹದಿನೆಂಟು ವರ್ಷ ಬಂದಿರಲ್ಲ, ಅವರು ಕೂಡ ಬಲಿ ಆಗ್ತಾ ಇದ್ದಾರೆ. ಇದು ಗೌರ್ಮೆಂಟ್ ಪಾಲಿಸಿ ಅಂಗಡಿಯಾಗ ಮಾರೋದು that's different.
ಈ ಕನ್ನಡದಾಗ ಮಾಡ್ಬೇಕು, ಇಂಗ್ಲೀಷ್ನಾಗ ನಡೀತೈತೆ.
But ಕಿರಾಣಿ ಅಂಗಡಿಗಳಲ್ಲಿ ಮನೆಯಲ್ಲಿ ತಂದು ನಿಮ್ಮ ಪಕ್ಕದ ಮನೆಯಲ್ಲೇ ಬೆಳಗ್ಗೆ ಐದುವರೆಗೆ ಹೋದ್ರೂ ಸಿಗುತ್ತೆ, ಆರು ಗಂಟೆಗೆ ಹೋದ್ರೂ ಸಿಗುತ್ತೆ ಅನ್ನೋ ಲೆಕ್ಕ ಇದ್ದರೆ ಹಾಳಾಗಲಿಕ್ಕೆ ಒಂದು ಸರಳ ದಾರಿ ಅದು. ಆ ಸರಳ ದಾರಿನ ಬಂದ್ ಮಾಡಬೇಕು ಅನ್ನೋದು ನಮ್ಮ ಉದ್ದೇಶ. ಇನ್ನು ಗೌರ್ಮೆಂಟ್ ಪಾಲಿಸಿ ಏನಿದೆ ಅದು we cannot question, ಅದು ಅಡ್ಮಿನಿಸ್ಟ್ರೇಷನ್ ಇಶ್ಯೂ. ಆದರೆ ಮನೆಯಲ್ಲಿ ಮಾರೋದ್ರ ಬಗ್ಗೆ ನಾವು ಕನ್ಸರ್ನ್ಡ್, ಅದನ್ನು ಸ್ಟಾಪ್ ಮಾಡಲೇಬೇಕಂತ ನಾವು ಬಂದಿದ್ದೀವಿ.
ಉಲ್ಟಾ ಉಲ್ಟಾ.
ಇದು ಒಂದು. ಎರಡನೇದೇನಿದೆ ಸರ್, ಮುಂಚೆ ಜಾಸ್ತಿ ಇತ್ತು, ಇವಾಗ ಕಡಿಮೆ ಆಗಿದೆ ಅಂತಲ್ಲ. ಈ ಮನೆಗಳಲ್ಲಿ ಕಿರಾಣಿ ಅಂಗಡಿಗಳಲ್ಲಿ ಮಾರೋದು ಝೀರೋ ಆಗಬೇಕು, ಕಡಿಮೆ ಅಲ್ಲ, ಟೋಟಲಿ ಬಂದಾಗಬೇಕು. ಇದು that is the goal ಸಾಹೇಬ್ರದ್ದು, ಲೋಕಾಯುಕ್ತ ಸಾಹೇಬ್ರದ್ದು. ಅವರು ಈ ನಮ್ಮ ಕೊಣ್ಣೂರಲ್ಲಿ ಇವಾಗ ನಾವು ಒಂದು ಮೀಟಿಂಗ್ ಮಾಡಿದ್ವಿ. ಅಲ್ಲಿ ಒಂದನ್ನು ನಾವು ಸಜೆಸ್ಟ್ ಮಾಡಿ ಬಂದಿದ್ದೀವಿ. ಏನಪ್ಪ ಅಂತಂದರೆ, ಇಲ್ಲಿ ಎಲ್ಲರೂ ಮೆಂಬರ್ಸ್ ಇದ್ದೀರಿ,
ಮೆಂಬರ್ ಎಷ್ಟು ಜನ ಇದೆ? ಕೈ ಎತ್ರಿ.
ಊರನ್ನ ಸದಸ್ಯರು ಇದ್ದಾರೆ, ಊರನ್ನೋರು ಇದ್ದಾರೆ. ನಿಮಗೆ ಸದಸ್ಯರು ಫ್ರೀ ಕೊಟ್ಟಂದ್ರೆ ಅವ್ರ ಮನೆ ಮುಂದೆ ಹೋಗಿ ಒದರಾಡ್ ಬಾ, ಬೈದ್ ಬಾ, ಹೊಲ್ಸ್ ಬೈದ್ ಬಾ ಅಂತಾನೆ.
ಮೆಂಬರ್ ಎಷ್ಟು ಜನ ಇದೆ? ಸ್ವಲ್ಪ ಕೈ.
ನೀವು ಹೇಳಿದ್ರೆ ನಿಮ್ಮ ಮನೆ ಮುಂದೆ. ಅದಕ್ಕೆ ನಾವು ಏನು ಸಜೆಸ್ಟ್ ಮಾಡಿದೀವಿ ಅಂತಂದರೆ, ಎಲ್ಲ ಮೆಂಬರ್ಗಳು ಪಂಚಾಯತಿಲಿ ಕೂತ್ಕೊಂಡು ಊರಲ್ಲಿ ಎಷ್ಟು ಜನ ಮಾರ್ತಾ ಇದ್ದಾರೆ ಅವ್ರಿಗೆಲ್ಲ ಕರೆಸಿಬಿಟ್ಟು ಒಂದು ನೀವು ಠರಾವ್ ಮಾಡಬೇಕು. ಏನಂತಂದರೆ, ನೀವು ಹಿಂಗೆ ಮಾರ್ತಾ ಇದ್ದೀರಿ ಅಂತ ನಮ್ಗೆ ಇನ್ಫಾರ್ಮೇಷನ್ ಬಂದದ, ನಿಮ್ಗೆ ವಾರ್ನಿಂಗ್ ಕೊಡ್ತಾ ಇದೀವಿ ನಾವು, ಫಸ್ಟ್ ವಾರ್ನಿಂಗ್. ಇದನ್ನು ಸ್ಟಾಪ್ ಮಾಡಲಿಲ್ಲ, ನಿಮ್ಮ ಮೇಲೆ ಏನಾದರೂ ಕೇಸ್ ಆಯಿತು ಅಂತಂದರೆ ನಿಮಗೆ ಗೌರ್ಮೆಂಟಿಂದ ಬರ್ತಕ್ಕಂಥ ಎಲ್ಲ ಭಾಗ್ಯಗಳನ್ನು ಕೂಡ ಬಂದ್ ಮಾಡಿಸ್ತೀವಿ. ಯಾವುದೇ ಫೆಸಿಲಿಟಿ ಸಬ್ಸಿಡಿ ಸಿಗುವುದಿಲ್ಲ. ಪಂಚಾಯತಿಯಿಂದ ಆಶ್ರಯ ಮನೆ ಆಯಿತು, ಸಬ್ಸಿಡಿ ಆಯಿತು, ಕೌ ಶೆಡ್ ಆಯಿತು, ಅಥವಾ ಆಡಿನ ಶೆಡ್ ಆಯಿತು, ದನ ಶೆಡ್ಡು ಏನೂ ಸಿಗುವುದಿಲ್ಲ. ಎರಡು ಸಾವಿರ ರೂಪಾಯಿ ಭಾಗ್ಯಜ್ಯೋತಿ, ಕರೆಂಟ್ ಬಿಲ್ಲು, ಇನ್ನೊಂದು ಆಳಮು ಏನೇನು ಬರ್ತಾಯಿದೆ, ಯಾವ್ಯಾವ ಭಾಗ್ಯಗಳು ಬರ್ತಾ ಇದ್ದಾವೆ ಅದನ್ನು ಕಟ್ ಮಾಡಿಸ್ಲಿಕ್ಕೆ ರೆಕಮೆಂಡ್ ಮಾಡಲಿಕ್ಕೆ ನಿಮ್ಮ ಪವರ್ಸ್ ಇದೆ, ನೀವು ಮಾಡ್ಬೋದು. ಇವನ್ ಕರೆಂಟ್ ಕೂಡ ಕಟ್ ಮಾಡಿಸ್ಬೋದು. ನಿಮ್ಮ ಗ್ರಾಮ ಪಂಚಾಯತಿ ಮೆಂಬರ್ಸ್ ನೀವು ಭಾಳ ಪವರ್ಫುಲ್ ಇದೆ.
ಅವ್ರು ಹಿಂಗ ಅಂತಾರ ಅಂತ ಹೇಳಿದ್ರು.